ನಮ್ಮ ಬೆಂಗಳೂರಿನ ದೇವಾಡಿಗ ನವೋದಯ ಸಂಘದ ವತಿಯಿಂದ ಮುಂದಿನ ತಿಂಗಳು ಜುಲೈ 28ನೇ ತಾರೀಕು ಭಾನುವಾರ ಆಷಾಢದ ಒಂದು ದಿನ, ಆ ಒಂದು ದಿನ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಣೆ ಮತ್ತೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇದೇ ಜುಲೈ 28ನೇ ತಾರೀಕು ಭಾನುವಾರ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಕಾರ್ಯಕ್ರಮ ಇರುತ್ತೆ. ಮಕ್ಕಳಿಗೆ ಫ್ಯಾನ್ಸಿ ಡ್ರೆಸ್ ಸ್ಪರ್ಧೆ ಇರ್ಬೋದು, ಗಣ್ಯರಿಂದ ಅನೇಕ ಕಾರ್ಯಕ್ರಮಗಳಿರುತ್ತೆ, ವಿದ್ಯಾರ್ಥಿ ವೇತನ ವಿತರಣೆ ಇರ್ಬೋದು. ಭೋಜನವನ್ನು ಮುಗಿಸ್ಕೊಂಡು ಮಧ್ಯಾಹ್ನ ಮೇಲೆ ಕಾರ್ಯಕ್ರಮ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ಮುಖಾಂತರ ಸಮಾರೋಪ ಸಮಾರಂಭ ಇರುತ್ತೆ. ದಯಮಾಡಿ ನಾನು ಕೂಡ ನಮ್ಮ ದೇವಾಡಿಗ ಸಮಾಜದ ಹಾರೈಕೆಯಿಂದ ನಾಲ್ಕನೇ ಬಾರಿಗೆ ಸಂಸತ್ ಸದಸ್ಯನಾಗಿ ನಿಮ್ಮೆಲ್ಲರ ಸೇವೆ ಮಾಡುವಂತ ಒಂದು ಅವಕಾಶ ಸಮಾಜ ಬಂಧುಗಳು ತಾವೆಲ್ಲರೂ ಕೂಡ ನಂಗೆ ಕೊಟ್ಟಿದ್ದೀರಿ. ನಾವು ನೀವು ಎಲ್ಲ ಒಟ್ಟಾಗಿ ಸೇರಿ ನಮ್ಮ ಬೆಂಗಳೂರಿನಲ್ಲಿ ನಡೆಯುವಂತ ಈ ಒಂದು ಕಾರ್ಯಕ್ರಮವನ್ನ ಎಲ್ಲರೂ ಯಶಸ್ವಿಯಾಗಿ ಆ ಕಾರ್ಯಕ್ರಮವನ್ನ ಮಾಡೋಣ. ಮತ್ತೆ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಈ ಒಂದು ಮಕ್ಕಳಿಗೆ ಪ್ರೋತ್ಸಾಹ ಕೊಡುವಂತ ಕಾರ್ಯಕ್ರಮವನ್ನ ತಾವೆಲ್ಲರೂ ಕೂಡ ಮಾಡ್ಬೇಕು ಅಂತ ನಾನು ಕೈ ಮುಗ್ದು ವಿನಮ್ರವಾಗಿ ವಿನಂತಿಯನ್ನ ಮಾಡ್ಕೊಂತೇನೆ.